ಡಯಾಬಿಟೀಸ್ ಅಥವಾ ಮಧುಮೇಹ, ಇದಕ್ಕೆ ನೀವು ಭಾಳಷ್ಟು ಹಣವನ್ನು ಖರ್ಚು ಮಾಡಿರ್ಬೋದು, ತುಂಬ ಮೆಡಿಸಿನ್ ಮಾಡಿರ್ಬೋದು, ಆದರೂ ಕೂಡ ಗುಣ ಆಗಿರಲ್ಲ. ಆದರೆ ನಾನು ಇವತ್ತು ಹೇಳ್ತಾ ಇರೋ ಒಂದು ಸಿಂಪಲ್ Mane Maddu, ಇದನ್ನು ಟ್ರೈ ಮಾಡಿ ಒಂದೇ ತಿಂಗಳಲ್ಲಿ ಸಂಪೂರ್ಣ ಕಂಟ್ರೋಲಿಗೆ ಬರ್ತದೆ. ನಮಸ್ಕಾರ ಎಲ್ಲರಿಗೂ, Ammis Lifestyleಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಿಮಗೆ ಅದ್ಭುತವಾದಂಥ ಈ ಒಂದು Mane Maddu ಮಾಡೋದು ಹೇಗೆ ಅಂತೇಳಿ ಹೇಳ್ತೇನೆ. ಈ Mane Maddu ಮಾಡಲಿಕ್ಕೆ ತುಂಬ ಸಿಂಪಲ್ ಮತ್ತು ತುಂಬ ಈಸಿ ಕೂಡ. ಈ ಮನೆ ಮದ್ದನ್ನು ಟ್ರೈ ಮಾಡಿ ನಿಮಗೆ ಇದರ ರಿಸಲ್ಟ್ ಒಂದು ತಿಂಗಳೊಳಗಡೆ ಕ್ಲಿಯರಾಗಿ ಗೊತ್ತಾಗ್ತದೆ. ಈ Mane Maddu ಮಾಡ್ಕೊಳ್ಳಿಕ್ಕೆ ಬೇಕಿರೋದು ಕೇವಲ ಒಂದೇ ಒಂದು ಇಂಗ್ರೀಡಿಯೆಂಟು, ಅದು ಫೆನಿಗ್ರೀಕ್ ಅಥವಾ ಮೆಂತೆ. ಇದು ಸಾಮಾನ್ಯವಾಗಿ ನಿಮ್ಮ ಅಡುಗೆ ಮನೇಲಿ ಇರುವಂತಹದ್ದು. ಮೆಂತೆಯಲ್ಲಿ ನಿಮ್ಮ ಡಯಾಬಿಟಿಸ್ನ ಕಂಟ್ರೋಲ್ ಮಾಡುವಂತಹ ಒಂದು ಅದ್ಭುತವಾದಂತಹ ಔಷಧೀಯ ಅಂಶ ಇದೆ. ಹಾಗಾಗಿ ಇದನ್ನು ನಾನಿಲ್ಲಿ ಉಪಯೋಗಿಸ್ತಾ ಇದ್ದೇನೆ. ಇದರಲ್ಲಿ ಸಾಲ್ಯುಬಲ್ ಫೈಬರ್ ಇರ್ತದೆ. ಅದೇ ರೀತಿಯಲ್ಲಿ ನಿಮ್ಮ ಇನ್ಸುಲಿನ್ ಲೆವೆಲ್ನ ಜಾಸ್ತಿ ಮಾಡಲಿಕ್ಕೆ ಏನು ಬೇಕೋ ಆ ಔಷಧೀಯ ಅಂಶ ಇದರಲ್ಲಿರ್ತದೆ. ಹಾಗಾಗಿ ಇದನ್ನು ನೀವು ಉಪಯೋಗಿಸೋದ್ರಿಂದ ನಿಮ್ಮ ಇನ್ಸುಲಿನ್ ಲೆವೆಲ್ ಜಾಸ್ತಿ ಆಗ್ತಾ ಹೋಗ್ತದೆ. ಅದೇ ರೀತಿಯಲ್ಲಿ ನಿಮ್ಮ ಶುಗರ್ ಸಮಸ್ಯೆ ಅಥವಾ ಈ ಡಯಾಬಿಟಿಸ್ ಸಮಸ್ಯೆ ಏನಿದೆ ಇದು ಸಂಪೂರ್ಣವಾಗಿ ಕಂಟ್ರೋಲಿಗೆ ಬರ್ತದೆ. ನೀವೇನು ಮಾಡಬೇಕು ಅಂದರೆ, ಪ್ರತಿದಿನ ರಾತ್ರಿ ಮಲಗೋಕ್ಕಿಂತ ಮೊದಲು ಒಂದು ಗ್ಲಾಸಿಗೆ ಒಂದು ಚಮಚದಷ್ಟು ಮೆಂತೆಕಾಳನ್ನು ಹಾಕ್ಕೊಳ್ಳಿ.
ನಂತರ ಇದಕ್ಕೆ ನೀರನ್ನ ಹಾಕಿ, ನೀವು ಶುದ್ಧ ಕುಡಿಯೋ ನೀರನ್ನೇ ಉಪಯೋಗಿಸಿದ್ದಕ್ಕೆ. ನಂತರ ಇದನ್ನ ಚೆನ್ನಾಗಿ ಕಲಕಬೇಕು, ಅಂದರೆ ಅದ್ರ ಮಿಕ್ಸ್ ಆಗಬೇಕು ನೀರಿನಲ್ಲಿ ಸಂಪೂರ್ಣವಾಗಿ, ತೇಲಲಿಕ್ಕೆಲ್ಲ ಬಿಡಬಾರ್ದು. ಹಾಗಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೇನೆ. ನಂತರ ಇದನ್ನು ಒಂದು ಪ್ಲೇಟ್ನಿಂದ ಏನಾದ್ರು ಮುಚ್ಚಿ ಸೈಡಿಗೆ ಇಟ್ಬಿಡಿ. ಇದು ರಾತ್ರಿಯೆಲ್ಲ ಇದೇ ರೀತಿಯಲ್ಲಿ ಇರಬೇಕಂತ. ಈ ಮೆಂತೆ ಇದೆಯಲ್ಲ, ಇದು ನೀರಿನಲ್ಲಿ ನೆನೀತಾ ಇರಬೇಕು ರಾತ್ರಿಯೆಲ್ಲ.
ನೋಡಿ, ನಾನು ರಾತ್ರಿಯೆಲ್ಲ ನೆನೆ ಇಟ್ಟು ಬೆಳಿಗ್ಗೆ ನಿಮ್ಗೆ ತೋರಿಸ್ತಾ ಇದ್ದೇನೆ. ನೋಡಿ, ಈ ನೀರಿನ ಕಲರ್ ಸಂಪೂರ್ಣವಾಗಿ ಚೇಂಜ್ ಆಗಿದೆ. ಅಂದರೆ ಈ ಮೆಂತೆಯಲ್ಲಿರುವಂತಹ ಔಷಧಿ ಅಂಶ ಸಂಪೂರ್ಣವಾಗಿ ಬಿಟ್ಟಿದೆ. ಈಗ ಇದನ್ನು ನೀವು ಏನು ಮಾಡಬೇಕು ಅಂದರೆ, ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಇದನ್ನು ಕುಡಿದು ಬಿಡಬೇಕು. ನಂತರ ಅದರ ಕಾಳೇನಿದೆ ಅಂದರೆ ಮೆಂತೆ ಕಾಳು ಇರ್ತದಲ್ಲ, ಇದು ನೀರನ್ನ ಸಂಪೂರ್ಣವಾಗಿ ಎಳ್ಕೊಂಡಿರ್ತದೆ, ಅದು ಸ್ವಲ್ಪ ಉಬ್ಕೊಂಡಿದೆ ಕೂಡ. ಇದನ್ನು ನೀವು ತಿಂದು ಚೆನ್ನಾಗಿ ಅಗದು ನುಂಗಬೇಕು. ಹೀಗೆ ನೀವು ಪ್ರತಿದಿನ ಕುಡಿತಾ ಬರ್ಬೋದು. ಈ ರೀತಿ ಮಾಡೋದ್ರಿಂದ ನಿಮ್ಮ ಡಯಾಬಿಟಿಸ್ ಕೇವಲ ಒಂದೇ ತಿಂಗಳಲ್ಲಿ ಸಂಪೂರ್ಣವಾಗಿ ಕಂಟ್ರೋಲಿಗೆ ಬರ್ತದೆ. ಅಂದರೆ ನಿಮ್ಮ ಇನ್ಸುಲಿನ್ ಲೆವೆಲ್ ಜಾಸ್ತಿ ಆಗ್ತಾ ಹೋಗ್ತದೆ, ಅದೇ ರೀತಿಯಲ್ಲಿ ಡಯಾಬಿಟಿಸ್ ಕೂಡ ಕಮ್ಮಿ ಆಗ್ತಾ ಬರ್ತದೆ. ನೋಡಿದ್ರಲ್ಲ, ಡಯಾಬಿಟಿಸ್ ಅಥವಾ ಮಧುಮೇಹಕ್ಕೆ ಒಂದು ಸಿಂಪಲ್ ಮನೆ ಮದ್ದನ್ನು ಹೇಳಿದ್ದೇನೆ. ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.